Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಗುರುವಾರ ಸಪ್ತಮಿ ಬಂದಿದೆ. ಸಪ್ತಮಿ ತಿಥಿ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಯಾಕಂದರೆ ವಾರಾಹಿ ದೇವಿಯನ್ನು ಪೂಜಿಸುವಂಥ ಪಂಚಮಿ, ಸಪ್ತಮಿ, ಅಷ್ಟಮಿ ಅನ್ನೋದು ತುಂಬ ಶಕ್ತಿ ಹೊಂದಿರುವಂಥ ತಿಥಿಗಳು. ಈ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗಿರುವ ಸಮಸ್ಯೆಗಳನ್ನು, ತುಂಬ ಜನಕ್ಕೆ ದುಡ್ಡು ಕಾಸಿನ ಸಮಸ್ಯೆಗಳಿರುತ್ತೆ, ಸಂಬಂಧಗಳಲ್ಲಿ ಸಮಸ್ಯೆ ಇರುತ್ತೆ, ಮನೆ ಕಟ್ಟಬೇಕು ಅಥವಾ ಪ್ರಾಪರ್ಟಿ ಮಾರಬೇಕು, ತಗೊಳ್ಬೇಕು, ಈ ಥರ ಸಿಕ್ಕಾಪಟ್ಟೆ ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಾ ಇರ್ತೀವಿ. ನೀವು ಬಿಸ್ನೆಸ್ ಏನಾದರೂ ಮಾಡ್ತಾಯಿದ್ರೆ ಅದು ಚಿಕ್ಕದು ದೊಡ್ಡದು ಅನ್ನೋದನ್ನೆಲ್ಲ ಪಕ್ಕಕ್ಕಿಟ್ಬಿಟ್ಟು ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಇನ್ವೆಸ್ಟ್ ಮಾಡಿದ್ದೀವಿ, ಅದರಲ್ಲಿ ಏನೂ ಲಾಭ ಬರ್ತಾ ಇಲ್ಲ, ಜನಾಕರ್ಷಣೆ ಆಗ್ತಾ ಇಲ್ಲ, ನಾವು ತುಂಬ ಒಂದು ಆಸೆ ಇಟ್ಕೊಂಡು ಇನ್ವೆಸ್ಟ್ ಮಾಡಿರ್ತೀವಿ, ಯಾರು ನಮ್ಮ ಅಂಗಡಿ ಕಡೆ ಜನ ಸುಳಿಯೋದೇ ಇಲ್ಲ ಅಂತ ಹೇಳ್ತೀವಿ ನೋಡಿ, ಆ ಥರ. ಹಾಗೂ ಮನೆಯಲ್ಲಿ ಪದೇ ಪದೇ ಸಮಸ್ಯೆಗಳಲ್ಲೇ ನಾವು ಒದ್ದಾಡ್ತಾ ಇದ್ದೀವಿ, ಯಾವಾಗಲೂ ಕೆಟ್ಟ ಆಲೋಚನೆಗಳು ಕೆಟ್ಟದಾಗೆ ನಡೀತಾ ಇದೆ ನಮ್ಮ ಮನೆಯಲ್ಲಿ ಅಂತ ನಾವು ತುಂಬಾ ಅದರಿಂದ ಹಿಂಸೆ ಪಡ್ತಾ ಇರ್ತೀವಿ. ಆ ಸಮಯಗಳಲ್ಲಿ ಇದನ್ನು ಮುಖ್ಯವಾಗಿ ಮಾಡಿಕೊಂಡ್ರೆ ನಮಗೆ ಎಲ್ಲ ರೀತಿಯಾದಂಥ ಆ ಸಮಸ್ಯೆಗಳು ಏನಿರುತ್ತೆ ಅದು ಪೂರ್ತಿಯಾಗಿ ಹೊರಟೋಗುತ್ತೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸಪ್ತಮಿ ಅಂದ ತಕ್ಷಣ ನಮಗೆ ವಾರಾಹಿ ದೇವಿಯೇ ನೆನಪಿಗೆ ಬರೋದು. ಯಾಕಂದರೆ ವಾರಾಹಿ ದೇವಿ ಬಂದು ಸಪ್ತ ಅಷ್ಟಮಾತೃಕೆಯರಲ್ಲಿ ತಾಯಿ ಐದನೆಯ ಸ್ಥಾನ ಆ ತಾಯಿದು. ಸಪ್ತಮಿಯ ದಿನ ಕೂಡ ಯಾರು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ಅವರ ಮನೆಯಲ್ಲಿ ಸದಾಕಾಲ ಖುಷಿಯಿಂದ ಇರ್ತಾರೆ. ಮಕ್ಕಳು ಇದ್ದರೆ ಮಕ್ಕಳು ನಮ್ಮ ಮಾತು ಕೇಳ್ತಾರೆ. ಅಂದರೆ ತಂದೆ ತಾಯಿ ಮಾತು ಯಾಕೆ ಕೇಳಬೇಕು ಅಂದರೆ ತಂದೆ ತಾಯಿಗೆ ಒಳ್ಳೆಯ ಒಂದು ಅನುಭವ ಅನ್ನೋದು ಇರುತ್ತೆ. ಯಾಕಂದರೆ ಜೀವನವನ್ನು ನೋಡಿರ್ತಾರೆ, ಎಲ್ಲ ಕಡೆ ಕಷ್ಟ ಸುಖ ಅದರ ಬಗ್ಗೆ ಹೇಳ್ಕೊಳ್ಳೋದಕ್ಕಾಗದೆ ಮಕ್ಕಳನ್ನ ನಾವು ಚೆನ್ನಾಗಿ ಬೆಳೆಸಬೇಕು ಅನ್ನೋದು ಅವ್ರ ಉದ್ದೇಶ ಆಗಿರುತ್ತೆ. ಅದಕ್ಕೋಸ್ಕರ ಮಕ್ಕಳು ನಮ್ಮ ಮಾತು ಕೇಳಬೇಕು ಅಂತ ಹೇಳ್ತಾರೆ. ಅದನ್ನು ಬಿಟ್ಟರೆ ಮಕ್ಕಳು ಯಾವಾಗಲೂ ಅಷ್ಟೇ ನಮ್ಮ ಕೈ ಕೆಳಗಡೆನೇ ಇರಬೇಕು ಅನ್ನೋ ಉದ್ದೇಶ ಯಾವ ತಂದೆ ತಾಯಿಗೂ ಇರೋದಿಲ್ಲ. ಆದರೆ ತುಂಬ ಜನ ಮಕ್ಕಳು ಒಂದು ಪೇರೆಂಟ್ಸ್ಗೆ ಬೆಲೆ ಕೊಡೋದಿಲ್ಲ, ಮಾತಾಡಿಸೋದಿಲ್ಲ, ಸರಿಯಾಗಿ ರೇಗಾಡ್ತಾ ಇರ್ತಾರೆ. ಚೆನ್ನಾಗಿ ಓದಿಸಿದ್ದೀವಿ, ಮಕ್ಕಳು ಸೊಸೈಟಿಯಲ್ಲಿ ಅವ್ರದ್ದೇ ಆದಂಥ ಒಂದು ಹೆಸರನ್ನು ಗಳಿಸ್ಕೊಳ್ಬೇಕು ಅನ್ನೋದು ಪೇರೆಂಟ್ಸ್ಗೆ ಆಸೆ ಇರುತ್ತೆ ನೋಡಿ. ಅವ್ರುಗಳು ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿ ಅವ್ರ ಜೀವನ ಉಜ್ವಲವಾಗಿ ಇರುತ್ತೆ. ಯಾಕಂದರೆ ನಾವು ಓದಿಸ್ತಾ ಇದ್ದೀವಿ ಅಂದರೆ ಒಳ್ಳೆ ಓದು, ಸಂಸ್ಕಾರ, ಬುದ್ಧಿ, ಜ್ಞಾನ, ಕೆಲಸ ಎಲ್ಲವೂ ಮುಖ್ಯ. ಒಂದೊಂದು ಹಂತದಲ್ಲೂ ಒಂದೊಂದು ನಮಗೆ ಆ ಸ್ಟೆಪ್ ಬೈ ಸ್ಟೆಪ್ಪು ಮಕ್ಕಳು ಕ್ಲೀನಾಗಿ ರೀಚ್ ಆಗಬೇಕು ಅವರ ಗೋಲನ್ನು ಅಂತ ನಾವು ಆಸೆ ಪಡ್ತೀವಿ. ಆದರೆ ಕೆಲವೊಬ್ಬರಿಗೆ ಎಲ್ಲ ತಲೆ ಕೆಳಗಾಗಿ ಹೋಗುತ್ತೆ, ನಾವು ಅಂದುಕೊಂಡಿರೋದು ಯಾವುದೂ ಆಗೋದಿಲ್ಲ ಅಂತಂದ್ಬಿಟ್ಟು.
ಈ ಪರಿಹಾರವನ್ನು ಮಾಡಿಕೊಂಡ್ರೆ ಗುರುವಾರದ ದಿನ, ಯಾಕಂದರೆ ನಾವು ಗುರುವಾರ ಹಾಗೂ ಶುಕ್ರವಾರ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಸಪ್ತಮಿ ತಿಥಿ ಕೂಡ ಬಂದಿರೋದ್ರಿಂದ ಇಂಥ ಒಳ್ಳೆಯ ತಿಥಿಗಳು ಬಂದಿರುವಂಥ ದಿನಗಳು ನಿರ್ಧಾರ ಮಾಡುತ್ತೆ ನಮಗೆ ಏನೇ ಒಂದು ಕೋರಿಕೆ ಇದ್ದಾಗ. ಆ ದಿನ ವಾರಾಹಿ ದೇವಿಗೆ ತುಂಬ ಇಷ್ಟವಾದ ದಿನ ಅಂತ ಹೇಳಿದೆ ಅಲ್ವಾ. ತಾಯಿಯನ್ನು ನಾವು ನೆನೆಸ್ಕೊಂಡು ನಮಗೆ ಶತ್ರುಗಳ ಭಯ ಇದ್ದರೆ, ಶತ್ರುಗಳು ಕಾಟ ಕೊಡ್ತಾ ಇದ್ದರೆ, ಅಥವಾ ಸಮಸ್ಯೆಗಳು ತಂದೊಡ್ಡಿದರೆ, ದುಡ್ಡು ಕಾಸಿನ ವಿಚಾರದಲ್ಲಿ, ಆಸ್ತಿ ಅಂತಸ್ತಿನ ವಿಚಾರದಲ್ಲಿ, ಪ್ರಾಪರ್ಟಿ, ನಾವು ಒಂದು ಕೇಸು, ಕಚೇರಿ, ಕೋರ್ಟು ಅಂತ ಅಲೀತಾ ಇದ್ದೀವಿ, ದುಡ್ಡೆಲ್ಲ ಅದಕ್ಕೆ ಸುರಿತಾ ಇದ್ದೀವಿ, ಸಾಲಗಳು ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸೋದಕ್ಕಾಗೋದಿಲ್ಲ, ಏನಪ್ಪ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇಷ್ಟೆಲ್ಲ ನಾವು ಒದ್ದಾಟದಲ್ಲಿದ್ದರೂ ಕೂಡ ನಮ್ಮವರು ಅಥವಾ ನಮ್ಮ ಅಕ್ಕಪಕ್ಕದಲ್ಲಿ ಇರುವಂಥವರ ಕಣ್ಣು ದೃಷ್ಟಿ ಬೇರೆ, ಇವ್ರು ಚೆನ್ನಾಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ಹಂಗಿದ್ದಾರೆ ಅಂತ ಆ ಥರ ಏನಾದರೂ ಕಣ್ಣು ದೃಷ್ಟಿ ಹಾಕಿದ್ರೆ ಮುಗೀತು. ಅಲ್ಲಿ ನಾವು ಎಲ್ಲ ರೀತಿಯ ಕಷ್ಟಗಳನ್ನ ಪಡ್ತಾ ಇರೋದು ಒಂದು ಕಡೆ ಆದರೆ, ಜನರ ದೃಷ್ಟಿಗಳಿಂದ ಇನ್ನೊಂದು ಕಡೆ ಜಾಸ್ತಿ ಜಗಳ ಆಗುವಂಥದ್ದು, ಹಾಗೆ ಆರೋಗ್ಯದ ಮೇಲೆ ನಮಗೆ ಪೆಟ್ಟು ಬೀಳುವಂಥದ್ದು, ನಾವು ಏನೇ ಕೆಲಸಕ್ಕೋದ್ರೂ ಕೂಡ ಸರಿಯಾಗಿ ಆ ಕೆಲಸ, ಆ ರಿಸಲ್ಟ್ ಅನ್ನೋದು ಬರದೇ ಇರುವಂಥದ್ದು, ಇದೆಲ್ಲವೂ ಕೂಡ ಇರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ತುಂಬ ಸಿಂಪಲ್ಲಾಗಿ ಸ್ನೇಹಿತರೆ, ಗಾಜಿನ ಲೋಟವನ್ನು ತೊಳೆದು ತಗೊಂಡು ಅರಿಶಿಣ ಹಚ್ಬಿಟ್ಟು ಅದಕ್ಕೊಂದು ಕುಂಕುಮದ ಬೊಟ್ಟನ್ನು ಇಟ್ಟು, ನೀವು ಗಂಧ ಇಡಬಹುದು, ಇಲ್ಲಾಂದರೆ ಅರಿಶಿಣದಲ್ಲಿ ಇಟ್ಬಿಟ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ರಾಕ್ ಸಾಲ್ಟು ನಮ್ಮ ಮನೆಯಲ್ಲಿರುವ ಎಲ್ಲ ರೀತಿಯ ಕೆಟ್ಟ ಒಂದು ನೆಗೆಟಿವ್ ಇರುತ್ತಲ್ವ, ಅದನ್ನೆಲ್ಲ ಅಬ್ಸರ್ವ್ ಮಾಡುವಂಥ ಶಕ್ತಿ ಕಲ್ಲುಪ್ಪಿಗಿದೆ. ಅರ್ಧ ನಿಂಬೆಹಣ್ಣನ್ನು ಅದರಲ್ಲಿ ಹಾಕ್ಬಿಟ್ಟು ಒಂದು ಚಕ್ಕೆಯನ್ನು, ದಾಲ್ಚಿನ್ನಿ ಚಕ್ಕೆಯನ್ನು ಅದರಲ್ಲಿ ಹಾಕಬೇಕು ನೀವು. ಹಾಗೆ ಮೊಗ್ಗಿರುವಂಥ ಲವಂಗಗಳನ್ನು 3 ಹಾಕಬೇಕು. ಈ ಥರ ಹಾಕಿಬಿಟ್ಟಿದ್ದೆ ನೀವು ಅದ್ರ ಮೇಲೆ ಬೇಕಾದರೆ ದೀಪವನ್ನು ಹಚ್ಚಬಹುದು. ಅಂದರೆ ಚಿಕ್ಕದಾಗಿ ಎಲೆ ಕಟ್ ಮಾಡಿಬಿಟ್ಟು, ಇಲ್ಲಾಂದರೆ ಒಂದು ನಾವು ಆ ಪೇಪರ್ ಪ್ಲೇಟ್ ಥರ ಬರುತ್ತಲ್ವ, ಅದರಲ್ಲಿ ಕಟ್ ಮಾಡಿಬಿಟ್ಟು ನೀವು ಹೋಲ್ ಮಾಡಿ ದೀಪ ಹಚ್ಚಬಹುದು. ಇಲ್ಲ ಅಂದರೆ ದೀಪ ಹಚ್ಚೋದು ಏನೂ ಬೇಕಾಗಿಲ್ಲ. ಇಷ್ಟಿಟ್ಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಾದರೂ ಇಡಬಹುದು, ಇಲ್ಲಾಂದರೆ ಅದನ್ನು ಟಚ್ ಮಾಡಲ್ಲ ಯಾರೂ, ಒಂದು ಸೇಫ್ಟಿ ಪ್ಲೇಸಲ್ಲಿ ಇಡ್ತೀವಿ ಅನ್ನೋದಾದರೆ ನಿಮ್ಮ ಮನೆಯ ಈಶಾನ್ಯ ಮೂಲೆ ಕಡೆ ಬರುವಂಥ ಜಾಗದಲ್ಲಿ ಇಡಿ. ಇಷ್ಟು ವಸ್ತುಗಳನ್ನು ನಾವು ಹಾಕಿಟ್ಟಾಗ ನಮ್ಮ ಮನೆಯಲ್ಲಿರುವಂಥ ಏನೇ ಒಂದು ನಕಾರಾತ್ಮಕ ಶಕ್ತಿಗಳು ಅದರ ಪ್ರಭಾವದಿಂದ ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದೆಲ್ಲವೂ ಕೂಡ ಹೇಳ್ಕೊಳ್ಳುತ್ತೆ. ಇದೆಲ್ಲವೂ ಇದರೆಲ್ಲ ಹಾಕಿರುವಂಥ ಒಂದೊಂದು ವಸ್ತುವು ಕೂಡ ಲಕ್ಷ್ಮೀದೇವಿಗೆ ಸಂಬಂಧಪಟ್ಟಂಥದ್ದು. ಲಕ್ಷ್ಮೀದೇವಿ ನಮಗೆ ಅನುಗ್ರಹ ತೋರಿಸ್ತಾಳೆ. ಉಪ್ಪು, ಲವಂಗ, ಚಕ್ಕೆ, ನಿಂಬೆಹಣ್ಣು. ನೋಡಿ, ನಿಂಬೆಹಣ್ಣು ಅನ್ನೋದು ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಸಂದರ್ಭಗಳಲ್ಲೂ ಅದು ಒಂದು ಶಕ್ತಿಯನ್ನು ಕೊಡುವಂಥದ್ದು. ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟನ್ನು ಮಾಡಿ ನೀವು ಇಟ್ಟಾಗ ರಾತ್ರಿ ಸಂಜೆಯ ಮೇಲೆ ಮಾಡಿಕೊಂಡ್ರೆ ಸೂಕ್ತವಾಗಿರುತ್ತೆ. ಇದನ್ನು ಮಾಡಿಕೊಂಡು ನೀವು ಕೇಳ್ಕೊಳ್ಬೇಕು ನಿಮಗಿರುವ ಸಮಸ್ಯೆಗಳನ್ನು. ಯಾವುದೇ ರೀತಿಯಲ್ಲಿ ಸಮಸ್ಯೆಗಳಿದ್ದರೂ ಅದನ್ನು ಹೋಗ್ಲಾಡ್ಸೋದಕ್ಕೆ ನಿನ್ನ ದಾರಿಯನ್ನು ತೋರಿಸು ತಾಯಿ ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಓವರ್ ನೈಟ್ ನಿಮ್ಮ ಮನೆಯಲ್ಲೇ ಇರಬೇಕು ಇದು. ಆಮೇಲೆ ಮಾರನೇ ದಿನ ಅದನ್ನು ತಗೊಂಡೋಗಿದ್ದೆ ನೀವು ಚರಂಡಿ ಇರುತ್ತಲ್ವ, ಚರಂಡಿ ಇಲ್ಲ ಅಂದರೆ ನೀವು ಬೇರೆ ಕಡೆ ಗಿಡಗಳ ಹತ್ರ ಹಾಕಬಹುದು. ಇಲ್ಲಾಂದರೆ ಚರಂಡಿ ಇದೆ ಅನ್ನೋದಾದರೆ ಆರಾಮಾಗಿ ಚರಂಡಿಗೆ ಹಾಕಿಬಿಡಬಹುದು. ಇದರಲ್ಲಿ ಹಾಕಿರುವಂಥ ವಸ್ತುಗಳೆಲ್ಲವೂ ಕೂಡ ದುಡ್ಡನ್ನು ಆಕರ್ಷಿಸುತ್ತೆ, ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತೆ, ನೆಗೆಟಿವನ್ನು ದೂರ ಮಾಡುತ್ತೆ, ಕಡಿಮೆ ಮಾಡುತ್ತೆ ಸಮಸ್ಯೆಗಳನ್ನು. ಕ್ರಮವಾಗಿ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ತಂದುಕೊಡುತ್ತೆ. ಮನುಷ್ಯನಿಗೆ ನೆಮ್ಮದಿ, ಆರೋಗ್ಯ ಅನ್ನೋದು ಎಷ್ಟು ಮುಖ್ಯವಾಗಿರುವಂಥದ್ದು. ಅದನ್ನು ನಮಗೆ ಒಂದು ಪ್ರಸಾದದ ರೂಪದಲ್ಲೇ ಆ ತಾಯಿ ಕೊಡ್ತಾಳೆ. ಯಾಕಂದರೆ ನಾವು ಈ ಪರಿಹಾರಗಳನ್ನು ಸದಾಕಾಲ ಮಾಡ್ಕೊಳ್ತಾ ಇದ್ದಾಗ ಆ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಮಾಡ್ಕೊಂಡು ನೋಡಿ, ಉತ್ತಮವಾದ ಫಲ ನಿಮ್ಮದಾಗುತ್ತೆ. ಧನ್ಯವಾದಗಳು.